ನಮಸ್ತೆ ವೀಕ್ಷಕರೇ, ಈ ದಿನದ ಸ್ಪೆಷಲ್ಲು ಬಾಳೆಹಣ್ಣಿನ ಸ್ವೀಟ್ ಬೋಂಡ ಆಗಿರುತ್ತೆ. ಹೇಗೆ ಮಾಡೋದೆಂದು ನೋಡಿಕೊಂಡು ಬರೋಣ. ಸ್ವೀಟ್ ಬೋಂಡ ಮಾಡ್ಕೊಳ್ಳೋಕ್ಕೆ ಒಂದು ನೂರೈವತ್ತು ಗ್ರಾಮ್ ಇದೆ ಸಕ್ಕರೆ ಇದು. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಅದಕ್ಕೇ ನಾಲ್ಕು ಏಲಕ್ಕಿನ ಸಿಪ್ಪೆ ಬಿಡಿಸಿ ಹಾಕ್ತೀನಿ. ಈ ಥರ ಆಗಿರೋ ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ ನಾನು. ನಾನು ಮೂರು ಬಾಳೆಹಣ್ಣು ತೊಗೊತೀನಿ. ಇವಾಗ ಇದಕ್ಕೇ ನಾವು ಸಣ್ಣದಾಗಿ ಸಕ್ಕರೆ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ತಿದ್ದೀನಿ. ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಷ್ಟೇ ಇದು. ಇವಾಗ ಮಿಕ್ಸಿ ಮಾಡ್ಕೊಂಬರೋಣ. ಇಷ್ಟು ನುಣ್ಣಗೆ ರುಬ್ಕೋಬೇಕು ಇದನ್ನು. ಕಾಲು ಟೀ ಸ್ಪೂನು ಸೋಡಾ ಪುಡಿ ಹಾಕ್ಕೊಂಡಿದ್ದೀನಿ. ಕಾಲು ಟೀ ಸ್ಪೂನು ಬೇಕಿಂಗ್ ಪೌಡ್ರು. ಇದು ಆ್ಯಕ್ಟಿವ್ ಆಗೋದಕ್ಕೋಸ್ಕರ ಹುಳಿ ಇಲ್ಲದೆ ಇರೋ ಮೊಸರನ್ನ ತಗೋರಿ, ನೆನ್ಪಿಟ್ಕೋರಿ, ಹುಳಿ ಇರಬಾರ್ದು ಮೊಸರು. ನಾನು ಎರಡು ಟೀ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ ಮೊಸರನ್ನ. ಇವಾಗ ಮೈದಾ ಹಾಕ್ಕೊಳ್ಳೋಣ. ಮೈದಾ ಹಾಕ್ಕೊತಿದ್ದೀನಿ. ಸದ್ಯಕ್ಕೆ ಎರಡು ಬಟ್ಲು ಹಾಕ್ಕೊತೀನಿ. ಇದಕ್ಕೆ ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ನಾನು ಮೂರು ಬಾಳೆಹಣ್ಣು ತೊಗೊಂಡಿದ್ದೀನಿ, ಅದಕ್ಕೆ ಎಷ್ಟು ಹಿಡಿತೈತೋ ಅಷ್ಟು ಮೈದಾ ಹಾಕ್ಕೊತೀನಿ. ಇದು ಎರಡನೇ ಬಟ್ಲು. ಬೆರಳಿಂದ ಕಲಿಸ್ಕೊರಿ ನೀಟಾಗಿ. ನನಗೆ ಇನ್ನೊಂದು ಚೂರಷ್ಟು ಬೇಕಾಯಿತು, ಎರಡು ಅರ್ಧ ಬಟ್ಲ ಅಷ್ಟು ತೊಗೊಂಡಿದ್ದೀನಿ ನಾನು ಮೈದಾ ಹಿಟ್ಟನ್ನ.
ನನಗೆ ಇದು ಬೋಂಡ ಬಿಡೋ ಟೈಪ್ ಆಗಬೇಕು, ಒಂಚೂರಷ್ಟೇ ಗಟ್ಟಿ ಟೈಪ್ ಆಗಿದೆ. ನಾನು ಇದಕ್ಕೆ ಇನ್ನೊಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ಕೊತೀನಿ. ನೀವು ಹಾಲನ್ನು ಹಾಕೋಬೋದು. ಚೆನ್ನಾಗಿ ಕಲಿಸ್ಕೊರಿ. ಬೋಂಡ ಟೈಪ್ ಆಗಬೇಕಿದು, ಬೋಂಡ ಬಿಡ್ತೀವಲ್ಲ ಆ ಟೈಪ್ ಆಗಬೇಕು, ಈ ಟೈಪ್ ಆಗಬೇಕಿದು. ಎಣ್ಣೆ ಕಾಯಿಸ್ಕೊರಿ ಚೆನ್ನಾಗಿ. ಚೆನ್ನಾಗಂದ್ರೆ ಒಂದು ಏನು ಹೇಳೋದು, ಮುಕ್ಕಾಲು ಭಾಗ ಎಣ್ಣೆ ಕಾಯ್ದಿರ್ಬೇಕು. ನಾವು ಬಜ್ಜಿ ಎಲ್ಲ ಬಿಡ್ತೀವಲ್ಲ ಆ ರೀತಿ ಎಣ್ಣೆ ಕಾಯ್ದಿರಬಾರ್ದು. ಇದು ಹಾಕಿದ ತಕ್ಷಣ ಮೇಲಕ್ಕೆ ಬರಬಾರ್ದು, ಆ ರೀತಿ ಕಾಯ್ದಿರ್ಬೇಕು ಎಣ್ಣೆ. ಬಾದುಷೆ ಮಾಡ್ತೀವಲ್ಲ ಆ ರೀತಿನೇ. ಈ ಥರ ಕಲರ್ ಬಂದಮೇಲೆ ನಿಧಾನವಾಗಿ ಉಲ್ಟಾ ಹಾಕೋರಿ. ಇವು ಭಾಳ ಸಾಫ್ಟ್ ಇರ್ತಾವಲ್ಲ, ಅದಕ್ಕಾಗಿ ನಿಧಾನವಾಗಿ ಉಲ್ಟಾ ಮಾಡಿ ಮಾಡಿ ಹಾಕ್ರಿ. ಚೆನ್ನಾಗಿ ಕಲರ್ ಬರಬೇಕದು. ಕಲರ್ ಬರ್ಬೇಕಂದ್ರೆ ಉರಿ ಜೋರು ಇಟ್ಕೋಬೇಡ್ರಿ, ಸಣ್ಣದಾಗಿ ಇಟ್ಕೊಂಡೆ ಅದು ಕಲರ್ ಬರುತ್ತನ ಕಾಯಿರಿ. ತಿರುಗ್ಕೋತ ಇರ್ರಿ ಒಂದ್ಸಲಿ ಪಲ್ಟಿ ಆದಮೇಲೆ. ಭಾಳ ಟೇಸ್ಟಿಯಾಗಿರ್ತಾವು ಇವು. ನೀವು ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು. ಸಾಕು, ಇವಾಗ ತೆಗಿಯೋಣ. ಈ ಟೈಪ್ ಆಗಿದ್ದಾವೆ ನೋಡ್ರಿ, ತೆಗಿತಿದ್ದೀನಿ ನಾನು. ಅದೇ ರೀತಿನೇ ಮಿಕ್ಕಿದ್ದನ್ನು ಮಾಡ್ಕೊರಿ.
ಸಾಯಂಕಾಲ ಟೀ ಟೈಮಲ್ಲಿ ಈ ಥರ ಗರಿ ಗರಿಯಾಗಿ ಏನಾದರೂ ಈ ಥರ ಮಾಡ್ಕೊಂಡು ತಿಂದರೆ ಭಾಳ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ತಿದ್ದೀನಿ. ಸ್ವೀಟ್ ಬೋಂಡ, ಬಾಳೆಹಣ್ಣಿನ ಸ್ವೀಟ್ ಬೋಂಡ ರೆಡಿಯಾಗಿದೆ. ಈ ರೀತಿ ಆಗಿರ್ತವೆ, ಚೆನ್ನಾಗಿ ಬರ್ತಾವು. ಹೇಗೆ ಬಂದಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.